Landline number.
ಮತ್ತೆ ಹೊಸ ಸರ್ ಚರ್ಚೆ ಆಗಿತ್ತು.
Screenshot.
बोलो सर, बैठ जाओ सर. चैनल से ही बैठ.
ಹಾಂ ಹಾಂ.
ಸರ್,
ಐತ್ರಿ
ಫೋನ್ ಬಂದ್ ಮಾಡಿ
ಇಲ್ಲೇ ಅದ, ಇಲ್ಲ ಜಮ. ಸರ್, ಅದೇ ಇದೊಂದು ಮಾಡಿಕೊಡ್ರಿ ಸರ್, ಒರಿಜಿನಲ್.
ಚಾಲು ಮಾಡೋದ್ರೆ 5 ನಿಮಿಷ ಅಲ್ಲಿ ಚಾಲು ಮಾಡ್ತೇವೆ, ಮಾಡಿ
ಮಾಡಿ ಈಗ ಕೂಡಲೇ ರೀ.
ಒಂದು 5 ನಿಮಿಷ ವೇಟ್ ಮಾಡಿ ಸರ್.
ಹಾಂ, ಕೂಡಲೇ.
ಅದು ವೆರಿಫೈ ಮಾಡ್ಲತ್ತಾರ.
ಹಾಂ ಹಾಂ.
ಅದು 5 ನಿಮಿಷ ವೆರಿಫೈ ಮಾಡಿ ಮಾಡಿ ಇಟ್ಟಿದ್ದಾರೆ ನಿಮ್ಮಲ್ಲಿ ಇಟ್ಕೊಂಡು
ಹಾಂ, ನಮ್ದು ಹಾಂ.
5 ನಿಮಿಷ ವೇಟ್ ಮಾಡಿ.
ಏನು ಹೇಳಿ ಹೇಳ್ಬೇಕಾ? ಬೈಟ್ ಬೇಕಾ ನಿಮಗೆ? ಈ ದಿವಸ ನಮ್ಮ ಮಾನ್ಯ lokayukth, ಗೌರವಾನ್ವಿತ lokayukth ಸಾಹೇಬರವರ ವಾರೆಂಟ್ ಪಡೆದು Vijayapura ಮಹಾನಗರ ಪಾಲಿಕೆಯ 3 ಝೋನಲ್ ಆಫೀಸ್ಗಳಲ್ಲಿ ಸಾರ್ವಜನಿಕರಿಗೆ ಸರ್ಕಾರಿ ಕೆಲಸಗಳನ್ನು ಮಾಡಿಕೊಡದೇ ವಿಳಂಬ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ. ಮತ್ತು ಮೀಡಿಯೇಟರ್ಗಳನ್ನ ಇಟ್ಕೊಂಡು ಇಲ್ಲಿ ಆ ಮೀಡಿಯೇಟರ್ಗಳ ಮುಖಾಂತರ ಕೆಲಸ ಮಾಡಿಕೊಡ್ತಾ ಇದ್ದಾರೆ ಅಂತ ಹೇಳಿ, ಸಿಬ್ಬಂದಿಗಳು ಸರಿಯಾಗಿಂತ ಕಾರ್ಯ ನಿರ್ವಹಿಸ್ತಾ ಇಲ್ಲ ಅಂಥೇಳಿ ಒಂದು ದೂರು ಬಂದ ಹಿನ್ನೆಲೆಯಲ್ಲಿ ಈ ಬಗ್ಗೆ ಮಾನ್ಯ ಲೋಕಾಯುಕ್ತರವರಿಂದ ನಾವು ವಾರೆಂಟ್ಗಳನ್ನ ಪಡೆದು Vijayapura ಮಹಾನಗರ ಪಾಲಿಕೆ 3 ಝೋನಲ್ ಆಫೀಸ್ಗಳಲ್ಲಿ ಒಂದು DSP, 5 inspectors ಮತ್ತು 40 ಜನ ಸಿಬ್ಬಂದಿಗಳೊಡನೆ ಏಕಕಾಲಕ್ಕೆ ನಾವು ದಾಳಿ ಮಾಡಿ ಪರಿಶೀಲನೆ ಮಾಡ್ತಾಯಿದ್ದೀವಿ. ಈ ಪರಿಶೀಲನೆ ಕಾಲದಲ್ಲಿ ಭಾಳಷ್ಟು ಕೆಲಸಗಳು ಬಾಕಿ ಇರುವಂಥದ್ದು, ಈ ಖಾತಾ ಕೆಲಸಗಳು ಬಾಕಿ ಇರುವಂಥದ್ದು ಕಂಡುಬಂದಿದೆ. ಮತ್ತು ಕೆಲವರು ಅನಧಿಕೃತ ವ್ಯಕ್ತಿಗಳು ಇಲ್ಲಿರುವುದ್ರ ಬಗ್ಗೆಯೂ ಕೂಡ ಕಂಡುಬಂದಿದೆ. ಇದನ್ನು ಪರಿಶೀಲನೆ ಮಾಡ್ತಾಯಿದ್ದೀವಿ.
ಸರ್, ಇಲ್ಲಿ ಹಣ ತೊಗೊಳ್ಳೋದು ಭಾಳ ಪ್ರಕರಣ ನಡೀತಿರ್ತವೆ.
ಅದ್ರ ಬಗ್ಗೆ ಯಾವುದೇ ದೂರುಗಳು ನಮಗೆ ಬಂದರೆ ಆ ಬಗ್ಗೆ ಬೇರೆ ರೀತಿಯಲ್ಲಿ ನಾವು ಕ್ರಮ ಕೈಗೊಳ್ತೀವಿ. ಯಾರು ಹಣ ತಗೊಳ್ತಾ ಇದ್ದಾರೆ, ಹಣ ಬೇಡಿಕೆ ಇಟ್ಟಿದ್ದಾರೆ ಅಂಥೇಳಿ ನಮಗೆ ಯಾರಾದ್ರು ಸಾರ್ವಜನಿಕರಿಗೆ ಕಂಡುಬಂದಲ್ಲಿ ಅವರು ಇಲ್ಲಿ ಪ್ರತಿ ಕಚೇರಿಯಲ್ಲೂ ಕೂಡ ನಾವು lokayukth ಒಂದು ನೋಟಿಸನ್ನು ಅಂಟಿಸಿದ್ದೀವಿ. ಅದರಲ್ಲಿ ಎಲ್ಲ ನಮ್ಮ ದೂರವಾಣಿ ಸಂಖ್ಯೆಗಳನ್ನ ಕೂಡ ಅಲ್ಲಿ ಕೊಟ್ಟಿದ್ದೀವಿ. ಆ ದೂರವಾಣಿ ಸಂಖ್ಯೆಗಳನ್ನ ಅವರು ನೋಡಿ ನಮಗೆ ದೂರವಾಣಿ ಮಾಡಿ ನಮ್ಮಲ್ಲಿ ಬಂದರೆ ಯಾರು ಹಣ ಕೇಳ್ತಾರೆ, ಭ್ರಷ್ಟಾಚಾರ ಮಾಡ್ತಾಯಿದ್ದಾರೆ, ಹಣ ಕೆಲಸ ಮಾಡೋಕ್ಕೋಸ್ಕರ ದುಡ್ಡನ್ನು ಡಿಮ್ಯಾಂಡ್ ಮಾಡ್ತಾರೆ, ಈ ಬಗ್ಗೆ ನಾವು ಪ್ರತ್ಯೇಕವಾದ ಪ್ರಕರಣಗಳನ್ನ ದಾಖಲು ಮಾಡಿ ಅದನ್ನು ನಾವು ಟ್ರ್ಯಾಪ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ ನಾವು.
Vijayapura ಜಿಲ್ಲೆ ಹಣೆ ಬರನೇ ಇಷ್ಟೇ, ಎಲ್ಲರೂ ದುಡ್ಡು ತೊಗೊಳ್ಳೋದೇನೆ ಕೆಲಸನೇ ಮಾಡಲ್ಲ ಮತ್ತು ನಮ್ಮ ಕೆಲಸನೇ ಆಗ್ತಾ ಇಲ್ಲ ಅಂತ ಸುಮಾರು ಒಂದು ತಿಂಗಳಿಂದ ಬರ್ತಕ್ಕಂಥ ಒಬ್ಬರು ತಾತ ಹೊರಗಡೆ ಇದ್ದಾರೆ ಸರ್.
ಈ ಬಗ್ಗೆ ನೀವು ಈಗ ಏನು ಹೇಳ್ತಿದ್ದೀರಿ, ಅದಕ್ಕೆ ನಾವು ನಮ್ಮ ಹತ್ರ ಬಂದರೆ ಅವ್ರಿಗೆ ಏನು ಮಾಡಬೇಕು, ಅವ್ರ ಆ ಥರ ದೂರ ಇದ್ದರೆ ಅದಕ್ಕೆ ನಾವು ಏನು ಕ್ರಮ ಕೈಗೊಳ್ತೀವಿ ನಾವು ಹೇಳ್ಕೊಡ್ತೀವಿ.
ಹಾಂ ಸರ್. ಹಾಂ. ಸಾಮಾನ್ಯ ಜನರು ತಮ್ಮನ್ನು ಸಂಪರ್ಕ ಮಾಡಬೇಕಾದ್ರೆ ಯಾವ ನಂಬರ್ಗೆ ಸಂಪರ್ಕ ಮಾಡಬೇಕು?
ಎಲ್ಲ ಕಡೆ ನಂಬರ್ಗಳು ಇಟ್ಟಿದ್ದೀವಿ ನಾವು, ಪ್ರತಿಯೊಂದು ಕಡೆಯೂ
ಇಲ್ಲ ಸರ್, ಸಾರ್ವಜನಿಕರಿಗೆ ಗೊತ್ತಾಗಲ್ಲ. ಈ ಮಾಧ್ಯಮದ ಮುಖಾಂತರ ಹೇಳೋದಾದರೆ ನಂಬರ್ ಹೇಳೋದು.
ಎಲ್ಲ ಕಡೆಯೂ ನಾವು ನಂಬರ್ಗಳು ಇಟ್ಟಿದ್ದೀವಿ. ನಮ್ಮ ಇನ್ಸ್ಪೆಕ್ಟರ್ ನಂಬರ್ಗಳಿದೆ, DSP number ಇದೆ, ನನ್ನ ಮೊಬೈಲ್ ನಂಬರ್ ಇದೆ, ಜೊತೆಗೆ ನಮ್ಮ ಕಚೇರಿಯ ಲ್ಯಾಂಡ್ಲೈನ್ ನಂಬರ್ ಕೂಡ ಇದೆ. ಹಾಗಾಗಿ ದಯಮಾಡಿ ಎಲ್ಲರಲ್ಲೂ ನನ್ನ ಮನವಿ, ನನ್ನ
ಒಂದು ಯಾವುದಾದ್ರೂ ನಂಬರ್ ಹೇಳೋದಾದರೆ ಯಾವುದಾದ್ರು ನಂಬರ್ ಹೇಳಿ, ತಮ್ಮ ನಂಬರ್.
ಮನವಿ ಏನಂತಂದರೆ ಪ್ರತಿಯೊಬ್ಬರು ಕೂಡ ಅಲ್ಲಿ ಇರ್ತಕ್ಕಂಥ ನಂಬರ್ಗಳಿಗೆ ತಾವು ಸಂಪರ್ಕಿಸಬೇಕು. ಇನ್ನು ಕೆಲವ್ರು ಏನು ಮಾಡ್ತಾಯಿದ್ದಾರೆ ಅಂದರೆ, ಈ ನಿಮ್ಮ ಮಾಧ್ಯಮದ ಮುಖಾಂತರ ಏನು ಹೇಳ್ತೀವಿ ಅಂದರೆ, ಬೇಕು ಅಂತೇಳಿ ಕೆಲವು ಆಫೀಸರ್ಸ್ಗಳಿಗೆ ನಮಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಬನ್ನಿ ಈ ಥರ ಇಲ್ಲೇನೋ ಮಾಡ್ತಾಯಿದ್ದಾರೆ ಅಂತ, ಬನ್ನಿ ನಾವು ಅದ್ರ ಬಗ್ಗೆ ಕೆಲವು ಸಾಕ್ಷ್ಯಾಧಾರಗಳು ಬೇಕಾಗ್ತವೆ. ಆ ಸಾಕ್ಷ್ಯಾಧಾರಗಳನ್ನ ಅವ್ರನ್ನ ಕರೆದು ನಾವು ವಿಚಾರಣೆ ಮಾಡಬೇಕು ಅಂತ ಅನ್ನೋ ಅಷ್ಟರಲ್ಲಿ ಅವ್ರು ಮತ್ತೆ ನಮಗೆ ಸಂಪರ್ಕ ಮಾಡೋದಿಲ್ಲ. ಇದನ್ನು ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡೋದಿಷ್ಟೇ, ಆ ರೀತಿ ಮಾಡಬೇಡಿ. ಇದ್ರ ನೀವು ಭ್ರಷ್ಟಾಚಾರ ನಾವು ತೊಡೆದಾಕಿದ್ರಿ, ನೀವೆಲ್ಲ ನಮಗೆ ಸಹಕಾರ ಕೊಡಿ, ನಮ್ಮನ್ನು ನೇರವಾಗಿ ಬಂದು ನಮ್ಮನ್ನು ಭೇಟಿ ಮಾಡಿ. ನಮ್ಮ ಕಚೇರಿ ಬಂದು ಸ್ಟೇಷನ್ ರೋಡು, ಅಂಬೇಡ್ಕರ್ ಸ್ಟೇಡಿಯಂ ಪಕ್ಕದಲ್ಲಿ ನಮ್ಮ ಕಚೇರಿ ಇದೆ, ಅಲ್ಲಿ ದಯಮಾಡಿ ಬನ್ನಿ. ನಮ್ಮ ಕಚೇರಿ ಮುಂಜಾನೆ 10 ಗಂಟೆಯಿಂದ ರಾತ್ರಿ 7 ಗಂಟೆ ತನಕ ತೆರೆದಿರ್ತದೆ. ಯಾವುದೇ ಸಮಯದಲ್ಲಿ ತಾವು ಬಂದು ತಮ್ಮ ದೂರುಗಳಿದ್ದಲ್ಲಿ ನಮಗೆ ಸಲ್ಲಿಸಲು ನಾವು ಸಾರ್ವಜನಿಕರಲ್ಲಿ ಕೋರ್ಕೊಳ್ತೀವಿ. Thank you.